ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಮತ್ತು ಗಾರ್ಡನ್ ಅಪ್ಡೇಟ್ ಇದೆ. ನೋಡಿ, ಇದು ನಾನು ನರ್ಸರಿಯಿಂದ ಕಟಿಂಗ್ ತೊಗೊಬಂದು ಹಾಕಿದ್ದು. ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ ಅಂದರೆ, ಇದು ಇಷ್ಟಿಷ್ಟೇ ಆಗಲ್ಲ ಬಿಡೋದು, ತುಂಬ ದೊಡ್ಡದಾಗೆಲ್ಲ ಬಿಡಲ್ಲ, ಅಷ್ಟು ಚಿಕ್ಕ ಚಿಕ್ಕದಾಗೆ ಬಿಡೋದು. ಇನ್ನು ಗುಲಾಬಿ ಹೂವಂತೂ ಕೇಳಂಗೆ ಇಲ್ಲ, ತುಂಬ ಚೆನ್ನಾಗಿ ಹೂವೆಲ್ಲ ಬರ್ತಾ ಇದೆ. ಪ್ರತಿಯೊಂದು ಗುಲಾಬಿ ಗಿಡದಲ್ಲೂ ಮೊಗ್ಗು, ಹೂವು ಇದೆಲ್ಲ ತುಂಬಿಕೊಂಡಿದೆ. ಗುಲಾಬಿ ಗಿಡ ನೋಡ್ತಿದ್ರೆ ನನಗಂತೂ ತುಂಬಾ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿ ಹೂವೆಲ್ಲ ಬಂದಿದೆ. ಯಾವುದೇ ಒಂದು ಗಿಡಗಳಾದರೂ ಅಷ್ಟೇ, ನಾವು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಎಷ್ಟು ಕೇರ್ ಮಾಡ್ತೀವೋ ನಮ್ಗೆ ಅದರಿಂದ ಹೆಚ್ಚು ಫಲ ಸಿಗುತ್ತೆ. ಇನ್ನು ಇದು ಸ್ಫಟಿಕ ಹೂವು, ಬ್ಲೂ ಕಲರು. ಅಂದರೆ ನಾನು ಅಲ್ಲಿ ನಮ್ಮ ಫ್ರೆಂಡ್ ಮನೆ ಹತ್ರ ಇಂದ ಒಂದು ಕಡೆ ಸಸಿ ತೊಗೊಬಂದು ಹಾಕಿದ್ದೆ. ಅದು ನೋಡಿ ಇವಾಗ ಹೂವೆಲ್ಲ ಸ್ಟಾರ್ಟ್ ಆಗಿದೆ. ಅಂದರೆ ಇವಾಗ ಸೀಸನ್ ಅಲ್ವಾ, ಹಾಗಾಗಿ ಇದು ಹೂವು ಬರ್ತಾ ಇದೆ. ಇನ್ನು ಇದು ನೋಡಿ, ನಾನು ಕಟಿಂಗ್ ಇಟ್ಟಿದ್ದೆ, ಇದು ದಾಸವಾಳ. ನೋಡಿ, ಆ ಕಟಿಂಗಲ್ಲೇ ಹೂವೆಲ್ಲ ಬಂದಿದೆ. ಅಂದರೆ ಅದು ಹೂವು ಬಂದ್ರೂ ಅದರಲ್ಲಿ ಬೇರು ಬಂದಿರೋದಿಲ್ಲ. ಇದು ಡಬಲ್ ಕಲರು, ಅಂದರೆ ತಾವರೆ ಹೂವಿನ ಕಲರು. ಇದು ಅಷ್ಟೇ ಗೊಂಚಲು ಗೊಂಚಲು ಹೂವೆಲ್ಲ ಬಿಡುತ್ತೆ. ಇದು ಒಂದೇ ಒಂದು ರೆಂಬೆನಲ್ಲಿ ನೋಡಿ 5 ಹೂವಿದೆ. ಗಾರ್ಡನಲ್ಲಿ ಈ ಥರ ಹೂವೆಲ್ಲ ತುಂಬಿಕೊಂಡಿದ್ದಾಗ ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಹೂವೆಲ್ಲ ಇರುತ್ತೆ. ಎಲ್ಲ ಗುಲಾಬಿ ಗಿಡದಲ್ಲೂ ಅಷ್ಟೇ ಇಷ್ಟೊಂದು ಗೊಂಚಲು ಗೊಂಚಲಾಗಿ ಹೂವೆಲ್ಲ ಬಿಟ್ಟಿದ್ದಾವೆ. ಪೂಜೆಗೆಲ್ಲ ನಾನು ಬರೀ ದಾಸವಾಳ ಅಷ್ಟೇ ಹಾರ್ವೆಸ್ಟ್ ಮಾಡೋದು, ಈ ಗುಲಾಬಿ ಎಲ್ಲ ಹಾರ್ವೆಸ್ಟ್ ಮಾಡೋದಿಲ್ಲ. ಇನ್ನು ಇದು ಹೀರೆಕಾಯಿ. ಹೀರೆಕಾಯಿ ಮೊನ್ನೆ ನಾನು ಬೀಜ ಹಾಕಿದ್ದನ್ನು ಸಹ ವಿಡಿಯೋ ಹಾಕಿದ್ದೆ. ಅದು ನೋಡಿ ಇವಾಗೆಲ್ಲ ಚೆನ್ನಾಗಿ ಬಂದು ಅದರಲ್ಲಿ ಇವಾಗ ಕಾಯೆಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಇದು ಕೆಳಗಡೆ ಬುಡದಲ್ಲಿ ಇರುತ್ತಲ್ಲ, ಅದನ್ನು ಸ್ವಲ್ಪ ನಾವು ಗಿಡಕ್ಕೆ ಗಾಳಿ ಆಡೋ ಥರ ಮಾಡಬೇಕು. ಅದರಲ್ಲಿರುವಂತಹ ಎಲೆ ಎಲ್ಲ ಕೆಳಗಡೆ ಎಲ್ಲ ತೆಗೆದುಬಿಡಬೇಕು. ಅಂದರೆ ಸ್ವಲ್ಪ ಮೇಲೆ ತೆಗಿಬಾರ್ದು, ಕೆಳಗಡೆ ಬುಡದಲ್ಲಿ ಇರುತ್ತೆ ನೋಡಿ, ಆ ಬುಡದಲ್ಲಿ ಎಲ್ಲ ಎಲೆ ತೆಗಿಬೇಕು. ಯಾಕೆ ಅಂದರೆ ನಾವು ನೀರು ಹಾಕಬೇಕಾದ್ರೂ ಹಿಂಸೆ ಆಗುತ್ತೆ, ಮತ್ತು ಗಿಡಕ್ಕೆ ಗಾಳಿನೂ ಸಹ ಆಡಬೇಕು. ಅದಕ್ಕೆ ಅಂತ ನಾವು ಈ ಥರ ಎಲ್ಲ ತೆಗೆದು ಅದನ್ನು ಕ್ಲೀನ್ ಮಾಡಬೇಕು. ಈಗ ಮಳೆಗಾಲ ಆಗಿರೋದ್ರಿಂದ ತುಂಬ ಚೆನ್ನಾಗೂ ಗಿಡಗಳೆಲ್ಲ ಬರುತ್ತೆ. ಆದರೂ ಒಂಥರ ಅದು ಗುಂಪು ಗುಂಪಾಗಿರುತ್ತಲ್ಲ, ಆ ಥರ ಎಲ್ಲ ಬಿಡಬಾರ್ದು. ಯಾಕೆಂದರೆ ಫಂಗಸ್ ಆಗೋ ಚಾನ್ಸು ಸಹ ಇರುತ್ತೆ, ಅದೆಲ್ಲ ಕ್ಲೀನ್ ಮಾಡಬೇಕು. ಇನ್ನು ಈ ದಾಸವಾಳ ಗಿಡದಲ್ಲಿ ನೋಡಿ, ಇವತ್ತು ಒಂದು ದಿನದಲ್ಲೇ 3 ಹೂವು ಅರಳಿದೆ. ಅಂದರೆ ಇದು ಡಬಲ್ ಪೆಟಲು, ರೆಡ್ ಕಲರು. ರೆಡ್ಡು ಅಂದರೆ ತುಂಬ ರೆಡ್ ಅಲ್ಲ, ಒಂಥರ ಕಲರು, ಅಂದರೆ ಕೇಸರಿ ಕಲರು ಆ ಥರ. ಅಂದರೆ 3 ಹೂವು ಬಿಟ್ಟಿದೆ ನೋಡಿ, ಎಷ್ಟು ದಪ್ಪ ದಪ್ಪ ಇದೆ. ಇನ್ನು ಇದು ಶಂಖಪುಷ್ಪ. ಶಂಖಪುಷ್ಪ ಗಿಡದಲ್ಲಂತೂ ಕೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಹೂವೆಲ್ಲ ಬರ್ತಿದೆ. ಅಂದರೆ ನಾನು ಪೂಜೆಗೆ ಸ್ವಲ್ಪ ಹಾರ್ವೆಸ್ಟ್ ಮಾಡ್ತೀನಿ, ಇನ್ನೊಂದು ಸ್ವಲ್ಪ ಹಂಗೆ ಗಿಡದಲ್ಲಿ ಬಿಟ್ಬಿಟ್ಟಿರ್ತೀನಿ. ಅಂದರೆ ಗಿಡದಲ್ಲಿ ನಾವು ಹೂವು ಹಂಗೆ ಬಿಡ್ತು ಅಂದರೆ ಅದು ಬೀಜ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬೀಜ ಆಗಕ್ಕೆ ಸ್ಟಾರ್ಟ್ ಆದರೆ ಗಿಡ ಡಲ್ ಆಗಿಬಿಡುತ್ತೆ. ಬೀಜ ಆಗೋಕ್ಕೆಲ್ಲ ಬಿಡಬಾರ್ದು, ಹೂವು ಅವಾಗಿಂದ ಅವಾಗೆ ಹಾರ್ವೆಸ್ಟ್ ಮಾಡಿಬಿಡ್ಬೇಕು. ಇನ್ನು ಇದು ಲಾಂಗ್ ಬೀನ್ಸು, ಅದೇ ಇದು ಅಲಸಂದೆಕಾಯಿ ಥರ ಬರುತ್ತಲ್ಲ ಅದು ಬೀಜ ಹಾಕಿದ್ದೆ. ತುಂಬ ಚೆನ್ನಾಗಿ ಇವಾಗ ಸಸಿ ಎಲ್ಲ ಬಂದಿದೆ ನೋಡಿ. ಅದು ಬಳ್ಳಿ ಎಷ್ಟೆಷ್ಟು ಉದ್ದ ಹೋಗಿದೆ, ಅದನ್ನು ಇವಾಗೆಲ್ಲ ಕಟ್ಟಿದ್ದೀನಿ. ಅವಾಗೆ ತೋರಿಸಿದ್ದು ನಾನು ಅದು ಗಲಾಟೆ ಹೂವು ಒಂದು ಸಸಿ ತೊಗೊಂಡು ಬಂದು ಇಟ್ಟಿದ್ದೀನಿ. ಇನ್ನು ಇದು ಸೇವಂತಿಗೆ, ಸೇವಂತಿಗೆನೂ ಅಷ್ಟೇ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ. ಇನ್ನು ಈ ಟೊಮೊಟೊ ಗಿಡ ನೋಡಿ, ಅದು ಕಾಯಿ ಭಾರ ಆಗಿ ಕೆಳಗಡೆ ಬೊಗ್ಗೋಗ್ಬಿಟ್ಟಿದೆ. ಅದಕ್ಕೆ ಇವಾಗ ಒಂದು ಸಪೋರ್ಟ್ ಕೊಟ್ಟು ಕೋಲು ಅದು ಕಟ್ಟಬೇಕು. ಅದು ಒಣಗೋಗಿರೋ ಎಲೆ ಎಲ್ಲ ತೆಗೆದು ಮತ್ತು ಹಣ್ಣಾಗಿರೋಂತಹ ಎಲೆ ಎಲ್ಲ ತೆಗೆದು ಅದನ್ನು ನೋಡಿ, ಅದು ಕಟ್ಟುತ್ತಾ ಇದ್ದೀನಿ. ಅಂದರೆ ಒಂದು ಕೈಲಿ ಫೋನ್ ಇದೆ, ಒಂದು ಕೈಲಿ ಕೆಲಸ ಮಾಡ್ತಾ ಇದ್ದೀನಲ್ಲ, ಹಂಗಾಗಿ ಅದು ಕಟ್ಟೋದು ಮತ್ತು ಆ ಗಿಡ ಕ್ಲೀನ್ ಮಾಡೋದೆಲ್ಲ ತೋರ್ಸೋಕ್ಕಾಗಿಲ್ಲ. ಅಂದರೆ ಅದನ್ನು ಕಟ್ಟೋದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಎಷ್ಟು ದಪ್ಪ ಟೊಮೊಟೊ ಕಾಯಿ ಎಲ್ಲ ಬಿಟ್ಟಿದೆ. ಇದು ಅಷ್ಟೇ ನೋಡಿ, ಇವತ್ತು ಸ್ವಲ್ಪ ಗಾರ್ಡನಲ್ಲಿ ತುಂಬಾ ಕೆಲಸ. ಅಂದರೆ ಆ ಬಳ್ಳಿ ಎಲ್ಲ ಕಟ್ಟಬೇಕು, ಮತ್ತು ಈ ಟೊಮೊಟೊ ಗಿಡ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ನಾವು ಗಿಡಗಳನ್ನ ಕ್ಲೀನ್ ಮಾಡಬೇಕು. ಆ ಬುಡದಲ್ಲಿರೋಂತಹದ ಬೇಡದೇ ಇರೋಂತಹ ಗಿಡ ಎಲ್ಲ ತೆಗೆದು ಕ್ಲೀನ್ ಮಾಡಿ ಅದನ್ನು ಒಂದು ಕೋಲ್ ಏನಾದರೂ ಸಪೋರ್ಟಾಗಿ ಕೊಟ್ಟು ಕಟ್ಟಿತು ಅಂದರೆ ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಫಂಗಸ್ಸು ಅಂಥದ್ದೆಲ್ಲ ಏನೂ ಆಗೋದಿಲ್ಲ. ಹಂಗಾಗಿ ಇವತ್ತು ನಾನು ಅದೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇದು ಡೇರೆ ಗಿಡ ನೋಡಿ, ಅಂದರೆ ಪಿಂಕು ತುಂಬ ಚೆನ್ನಾಗಿದೆ ಕಲರೆಲ್ಲ. ಅಂದರೆ ನನಗೆ ವ್ಯೂವರ್ಸೇ ತಂದುಕೊಟ್ಟಿದ್ದು ಇದು, ತುಂಬ ಚೆನ್ನಾಗಿನೂ ಸಹ ಬಂದಿದೆ. ನಾನು ನರ್ಸರಿಯಿಂದ ತೊಗೊಂಡು ಬಂದಿದ್ದು ಅವಿನ್ನೂ ಮೊಗ್ಗಾಗಿಲ್ಲ ನೋಡಿ. ಅದು ನಾನು ಚಿಕ್ಕ ಕವರಲ್ಲಿ ಇಟ್ಟಿದ್ದೀನಿ, ಅಂದರೂ ಚೆನ್ನಾಗಿ ಬಂದಿದೆ. ಇನ್ನು ಇದು ಡಬಲ್ ಕಲರು ಸೇವಂತಿಗೆ, ಅದು ಮೊಗ್ಗು ಪಿಂಕ್ ಇರುತ್ತೆ, ಅರಳದ ಮೇಲೆ ವೈಟ್ ಆಗುತ್ತೆ. ಅದು ಅರಳದ ಮೇಲೂ ಪಿಂಕ್ ಇರುತ್ತೆ. ಒಂದು 2-3 ದಿನ ಬಿಡ್ತು ಅಂದರೆ ಅದು ಫುಲ್ಲು ವೈಟ್ ಆಗಿಬಿಡುತ್ತೆ. ಈ ದಾಸವಾಳ ಗಿಡ ಆವಾಗಲೇ ತೋರಿಸಿದ್ನಲ್ಲ ನಾನು, 3 ಹೂ ಬಿಟ್ಟಿದ್ದೆ ಒಂದೇ ದಿನಕ್ಕೆ ಅಂತ. ಇವಾಗ ಯಾಕೆ ತೋರಿಸ್ತಿದ್ದೀನಿ ಅಂದರೆ ನೋಡಿ, ಇದು ಬುಷಿಯಾಗಿ ಹರಡ್ಕೊಂಡ್ಬಿಟ್ಟಿದೆ. ಅದು ಇದು ಒಂದು ಗಿಡ ಇಡೋದಕ್ಕೇ ಜಾಗ ತುಂಬ ದೊಡ್ಡದು ಬೇಕು. ಹಂಗಾಗಿ ನಾನು ಈ ಸೈಡ್ ಇಟ್ಟಿದ್ದೀನಿ ನೋಡಿ. ಅಲ್ಲಿ ಈ ಬಟ್ಟೆ ಒಗೆಯೋ ಕಲ್ಲು ಹತ್ರ ಒಂಥರ ಕುತ್ಕೊಳಕ್ಕೆ ಇದ್ರ ಥರ ಮಾಡಿದಾರಲ್ಲ, ದಿಂಡು ಥರ, ಅದ್ರ ಮೇಲೆ ಇಟ್ಟಿದ್ದೀನಿ ನೋಡಿ. ಇನ್ನು ಟೊಮೊಟೊ ಗಿಡ ನೋಡಿ, ಈ ಥರ ಎಲ್ಲ ಆಗಿರುತ್ತಲ್ಲ, ಅದೆಲ್ಲ ತೆಗೆದುಬಿಡ್ಬೇಕು, ಬಿಡಬಾರ್ದು ನಾವು. ಯಾಕೆಂದರೆ ಅದು ನೋಡೋಕ್ಕೂ ಚೆನ್ನಾಗಿರೋದಿಲ್ಲ, ಮತ್ತು ಫಂಗಸ್ ಎಲ್ಲ ಆಗ್ಬಿಡುತ್ತೆ ಈ ಟೊಮೊಟೊ ಕಾಯಿಗೆಲ್ಲ. ಹಂಗಾಗಿ ನಾವು ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಈಗ ಪಾಟ್ ಸುತ್ತ ಎಲ್ಲ ಕ್ಲೀನ್ ಮಾಡ್ತು ಅಂದರೆ ನಮ್ಗೆ ಅದು ಮಣ್ಣು ಲೂಸ್ ಮಾಡೋದಕ್ಕೂ ಅನುಕೂಲ ಆಗುತ್ತೆ, ಮತ್ತು ನೀರು ಹಾಕ್ಬೇಕಾದ್ರೂ ಹಿಂಸೆ ಅನಿಸೋದಿಲ್ಲ. ಹಾಗಾಗಿ ನಾನು ಇವತ್ತು ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ. ಕ್ಲೀನ್ ಮಾಡಿ ನೋಡಿ, ಅದಕ್ಕೊಂದೊಂದು ಸಪೋರ್ಟ್ ಕೊಟ್ಟು ಈ ಬಕೆಟಲ್ಲಿ ಮಾವಿನ ಗಿಡ ಇದೆ. ಆ ಮಾವಿನ ಗಿಡದೊಳಗೇ ನಾನು ಟೊಮೊಟೊ ಗಿಡನೂ ಇಟ್ಟಿದ್ದೆ ನೋಡಿ. ಅದು ಸ್ವಲ್ಪ ಕಾಯೆಲ್ಲ ಬಿಟ್ಟು ಹಾರ್ವೆಸ್ಟು ಆಗಿದೆ, ಅಂದರೂ ಮತ್ತೆ ಇನ್ನೂ ಸ್ವಲ್ಪ ಇರುತ್ತಲ್ಲ, ಅದೆಲ್ಲ ಯಾವ ರೀತಿ ಕೆಳಗಡೆ ಎಲ್ಲ ಬಕ್ಕೊಂಡ್ಬಿಟ್ಟಿದೆ ನೋಡಿ. ಇವಾಗ ಅದನ್ನೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ನೋಡಿ, ಈ ಥರ ಒಣಗಿರೋಂತಹ ಎಲೆ ಮತ್ತು ಹಣ್ಣಾಗಿರೋ ಎಲೆ ಅದೆಲ್ಲನೂ ತೆಗಿಬೇಕು. ಅದರಲ್ಲೂ ಈ ಮಳೆಗಾಲದಲ್ಲಿ ನಾವು ಗಿಡಗಳನ್ನ ಎಷ್ಟು ಕೇರ್ ಮಾಡಿದ್ರೂ ಕಡಿಮೆನೇ, ಯಾಕೆಂದರೆ ಫಂಗಸ್ ಆಗೋ ಚಾನ್ಸ್ ಇರುತ್ತೆ. ನಾವು ಅದರಲ್ಲಿ ಪಾಟಲ್ಲಿ ಒಣಗಿರೋ ಎಲೆ ಎಲ್ಲ ಬೀಳುತ್ತಲ್ಲ, ಅದನ್ನೆಲ್ಲ ಅವಾಗಿಂದ ಅವಾಗೆ ಕ್ಲೀನ್ ಮಾಡಿ ತೆಗೆದಾಕ್ಬಿಡ್ಬೇಕು, ಬಿಡಬಾರ್ದು. ನೋಡಿ, ಈ ಥರ ಹಿಂಗೆ ಬಕ್ಕೊಂಡಿದೆಯಲ್ಲ ಟೊಮೊಟೊ ಗಿಡ, ಅದನ್ನೆಲ್ಲ ತೆಗೆದು ನಾನು ಕಟ್ಟಿದ್ದೀನಿ. ಮತ್ತು ಇನ್ನು ಇದು ಡೇರೆ ಗಿಡ, ಅಂದರೆ ಅವಾಗೆ ತೋರಿಸಿದ್ದು, ಅದು ವ್ಯೂವರ್ಸ್ ಕೊಟ್ಟಿದ್ದು. ಇದು ನಾನು ನರ್ಸರಿಯಿಂದ ತೊಗೊಂಡು ಬಂದಿದ್ದು. ಅದು ನಾನು ಕುರಿ ಗೊಬ್ಬರ ಹಾಕಿದ್ದು ವೀಡಿಯೋನೂ ಸಹ ಹಾಕಿದ್ದೀನಿ. ಅದು ಹಾಕಿದ್ಮೇಲೆ ಇದು ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಅದರಲ್ಲೂ ಮೊಗ್ಗೆಲ್ಲ ಸ್ಟಾರ್ಟ್ ಆಗಿದೆ. ಅದು ಸ್ವಲ್ಪ ಎಲ್ಲ ಬಗ್ದಂಗಾಗಿತ್ತು ನೋಡಿ. ಅದರಲ್ಲಿ ಒಣಗಿರೋ ಅಂಥ ಕಡ್ಡಿ ಎಲ್ಲ ಕಟ್ ಮಾಡಿಬಿಟ್ಟು ನಾನು ಅದನ್ನು ಅದಕ್ಕೂ ಅಷ್ಟೇ ಒಂದು ಕೋಲ್ ಸಪೋರ್ಟ್ ಕೊಟ್ಬಿಟ್ಟು ಅದನ್ನು ಕಟ್ಟಿದ್ದೀನಿ. ಅಂದರೆ ಇದು ಕೆಳಗಡೆ ಎಲ್ಲ ಬಗ್ಗೋ ಥರ ಎಲ್ಲ ಬಿಡಬಾರ್ದು. ನಾವು ಯಾವುದೇ ಒಂದು ಗಿಡಗಳಾದ್ರೂ ಅಷ್ಟೇ ಕೆಳಗೆ ಬಗ್ಗೋ ಥರ ಎಲ್ಲ ಬಿಡಬಾರ್ದು. ಬಿಡ್ತು ಅಂದರೆ ಅದು ಫಂಗಸ್ ಆಗಿಬಿಡುತ್ತೆ. ಹಾಗಾಗಿ ನಾವು ಅವಾಗಿಂದ ಅವಾಗನೇ ಚೆಕ್ ಮಾಡಿ ನೋಡಿ ಅದಕ್ಕೆ ಒಂದು ದಾರ ಎಲ್ಲ ಹಾಕಿ ಕಟ್ಬಿಡ್ಬೇಕು. ನೋಡಿ, ಈ ಥರ ಕಟ್ಟಬೇಕು. ಗಾರ್ಡನಿಗೆ ಬಂದು ನಾವು ಕೆಲಸ ಮಾಡ್ತಿದ್ರೆ ಸಮಯ ಹೋಗೋದೇ ಗೊತ್ತಾಗೋದಿಲ್ಲ.
ಊಟಕ್ಕೆ ಹೋಗೋ ಟೈಮು ಸಹ ಮರ್ತೇ ಹೋಗ್ಬಿಟ್ಟಿರುತ್ತೆ. ನಾನು ಒಂದೊಂದು ಸತಿ ಮಧ್ಯಾಹ್ನ ಟೈಮ್ ಊಟನೇ ಮಾಡಿರೋದಿಲ್ಲ, ಅಷ್ಟು ಟೈಮು ಹೋಗೋದೇ ಗೊತ್ತಾಗೋದಿಲ್ಲ, ಅಷ್ಟೊಂದು ಕೆಲಸ ಇರುತ್ತೆ ಗಾರ್ಡನಲ್ಲಿ. ನೋಡಿ, ಇದು ಅಷ್ಟೇ, ಅದು ಫಸ್ಟ್ ನೋಡಿದಾಗ ಯಾವ ಥರ ಇತ್ತು ನೋಡಿ. ಇದು ಟೊಮೊಟೊ ಗಿಡ. ನಾನು ಅದು ಕ್ಲೀನ್ ಮಾಡಿದ್ಮೇಲೆ ನೀವು ಅಬ್ಸರ್ವ್ ಮಾಡಿ ಯಾವ ಥರ ಇರುತ್ತೆ ಅಂತ. ಅದು ಬುಡದಲ್ಲಿ ನಾನು ಒಣಗಿರೋ ಎಲೆ ಎಲ್ಲ ಫುಲ್ಲು ತೆಗೆದುಬಿಟ್ಟಿದ್ದೀನಿ. ತೆಗೆದುಬಿಟ್ಟು ನಾನು ಈ ಥರದ ಒಂದು ಕೋಲಿಟ್ಟು ಸಪೋರ್ಟಿಗೆ ಅದಕ್ಕೆ ಒಂದು ನಾನು ದಾರ ಕಟ್ಟಿದ್ದೀನಿ. ನೋಡಿ, ಇಲ್ಲಿ ಇವಾಗ ತೋರಿಸ್ತಿದ್ದೀನಿ ನೋಡಿ, ಅದು ಬುಡದಲ್ಲಿ ನಾನು ಒಂದು ಎಲೆನೂ ಬಿಟ್ಟಿಲ್ಲ. ಈ ಥರ ಮಾಡಬೇಕು. ಎಲೆ ಎಲ್ಲ ಅದು ಫುಲ್ಲು ಗುಂಪು ಗುಂಪಾಗಿ ತುಂಬ್ಕೊಂತು ಅಂದರೆ ಅದು ಫಂಗಸ್ ಆಗಿಬಿಡುತ್ತೆ. ನೋಡಿ, ಅಲ್ಲಿ ಬಿಸಿಲು ಅಂತ ಜಾನಿ ನೋಡಿ ಅಲ್ಲಿ ಸೋಲಾರ್ ಕೆಳಗಡೆ ಹೋಗಿ ಮಲ್ಕೊಂಡಿದ್ದಾನೆ. ನೋಡಿ, ಈ ಸೈಡು ನಾನು ಇಲ್ಲಿ ಪಾಟ್ಗಳಿಟ್ಟಿದ್ನಲ್ಲ, ಅದೆಲ್ಲ ತೆಗೆದುಬಿಟ್ಟು ಇವಾಗ ನಾನು ಸ್ವಲ್ಪ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡ್ತಿದ್ದೀನಿ. ಯಾಕೆಂದರೆ ಅಲ್ಲಿ ಒಣಗಿರೋ ಎಲೆ ಎಲ್ಲ ಪೈಪ್ ಮೇಲೆ ಬಿದ್ದು ಸಂದಿಲೆಲ್ಲ ಸಿಗಾಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮೂರ ಕಡೆ ಮಳೆ ಇಲ್ಲ, ಅಂದರೆ ಜೋರು ಮಳೆ ಇಲ್ಲ, ಜಿಟಿ ಜಿಟಿ ಅಷ್ಟೇ. ಆ ಜಿಟಿ ಜಿಟಿ ಬಂದ್ರೂ ಬಿಸಿಲಿರುತ್ತೆ ನಮಗೆ. ಹಾಗಾಗಿ ಅಲ್ಲಿ ಬಿಸಿಲಲ್ಲ ಅಂದ್ಬಿಟ್ಟು ಜಾನಿ ಹೋಗಿ ಅಲ್ಲಿ ಮಲ್ಕೊಂಡಿದ್ದಾನೆ ಸೋಲಾರ್ ಅಡಿ ಅಷ್ಟೇ. ನೋಡಿ, ಇದು ಸೌತೆಕಾಯಿ ಗಿಡ. ಅಂದರೆ ಇದು ಅಷ್ಟೇ, ಇದರಲ್ಲೂ ನಾನು ಅದು ಒಣಗಿರೋ ಎಲೆ ಎಲ್ಲನೂ ತೆಗಿತಾ ಇದ್ದೀನಿ. ಮತ್ತು ಹಣ್ಣಾಗಿರೋ ಎಲೆ, ಒಣಗಿರೋ ಎಲೆ ಇದೆಲ್ಲ ತೆಗಿಬೇಕು. ನಾವು ಅಲ್ಲಿ ಗಿಡಕ್ಕೆ ಗಾಳಿ ಆಡೋ ಥರ ನಾವು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈ ಬುಡದಲ್ಲಿ ಎಲೆ ಎಲ್ಲ ಇರುತ್ತಲ್ಲ, ಅದನ್ನು ಹಂಗೆ ಬಿಡ್ತು ಅಂದರೆ ನಾವು ಫಂಗಸ್ ಆಗುತ್ತೆ ಮತ್ತು ಹುಳಗಳೆಲ್ಲ ಹತ್ಕೊಳ್ಳುತ್ತೆ. ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು. ಹಾಗಾಗಿ ನಾನು ಅದನ್ನೆಲ್ಲನೂ ತೆಗಿತಾ ಇದ್ದೀನಿ. ಅದು ಅಡ್ಲಕಾಯಿ ಬಳ್ಳಿನೂ ಅಷ್ಟೇ, ಅದರಲ್ಲೂ ಅಷ್ಟೇ, ಅದ್ರ ಎಲೆ ಎಲ್ಲ ತೆಗೆದು ಅದಕ್ಕೂ ಬಳ್ಳಿ ಹಬ್ಸೋದಕ್ಕೆ ದಾರ ಎಲ್ಲನೂ ಕಟ್ಟಿದ್ದೀನಿ. ನಾವು ಅದು ಬಳ್ಳಿ ಹಬ್ಬೋದಕ್ಕೆ ಸಪೋರ್ಟ್ ಕೊಡ್ತು ಅಂದರೆ ಅದ್ರ ಪಾಡ್ಗೆ ಅದು ಹಬ್ಕೊಂಡು ಹೋಗುತ್ತೆ, ಇಲ್ಲಾಂದರೆ ಅಕ್ಕಪಕ್ಕದಲ್ಲಿರೋಂತಹ ಗಿಡಗಳಿಗೆಲ್ಲ ಸುತ್ತಾಕೊಂಡ್ಬಿಡುತ್ತೆ. ನೋಡಿ, ಇದು ಅಷ್ಟೇ, ನಾನು ಚಿಕ್ಕ ಕವರಲ್ಲಿ ಇಟ್ಟಿರೋದು ಅದು ಸೌತೆಕಾಯಿ ಗಿಡನ. ನೋಡಿ, ಅದು ಮಣ್ಣು ಎಷ್ಟು ಒಣಗಿದೆ ಅಂತ. ನಾನು ಈ ಜಿಟಿ ಜಿಟಿ ಮಳೆ ಬರುತ್ತಲ್ಲ ಅಂತ ನೀರು ಹಾಕಿರಲಿಲ್ಲ. ಈ ಥರ ನಾವು ಎಲೆ ಎಲ್ಲ ಬುಡದಲ್ಲಿ ಇದ್ದಾಗ ನಮಗೆ ಗೊತ್ತೇ ಆಗೋದಿಲ್ಲ ಅದು ಮಣ್ಣು ಒಣಗಿದೆಯಾ ತೇವ ಇದೆಯಾ ಅಂತಲೂ ಸಹ ಅದು ಕಾಣೋದಿಲ್ಲ. ಹಂಗಾಗಿ ಸುಮಾರು ಪಾಟಲ್ಲಿ ಮಣ್ಣೆಲ್ಲ ಫುಲ್ಲು ಡ್ರೈ ಆಗಿಬಿಟ್ಟಿದೆ. ಹಾಗಾಗಿ ಇವತ್ತು ನಾನು ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಸಂಜೆ ನೀರು ಹಾಕಿದ್ದೀನಿ. ಇದು ಚಪ್ರದ ಅವರೆಕಾಯಿ, ಅಂದರೆ ಒಂಥರ ಅವರೆಕಾಯಿ ಥರ ಉದ್ದ ಉದ್ದ ಬರುತ್ತೆ ನೋಡಿ, ಸಣ್ಣದು. ಅಂದರೆ ಹಳೆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ. ಅದು ಎಲ್ಲ ಖಾಲಿಯಾಗಿತ್ತಲ್ಲ, ಮತ್ತೆ ನಾನು ಹೊಸ ಬೀಜ ಇಟ್ಟಿದ್ದೀನಿ. ಇದು ಅಷ್ಟೇ, ಅದು ಬಳ್ಳಿ ಎಲ್ಲ ಹಬ್ಕೊಂಡೋಗಿದೆ. ಹಾಗಾಗಿ ನೋಡಿ, ಇವಾಗ ಕ್ಲೀನ್ ಮಾಡಿದ್ಮೇಲೆ ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಫಸ್ಟ್ ಯಾವ ಥರ ಇತ್ತು, ಈಗ ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಅಂದರೆ ಎಲ್ಲ ಗಿಡಗಳಿಗೂ ನಾನು ಇದೇ ಥರನೇ ಮಾಡಿರೋದು. ನೋಡಿ, ಈ ಟೊಮೊಟೊ ಗಿಡದಲ್ಲೂ ಅಷ್ಟೇ, ಅದರಲ್ಲೂ ಕ್ಲೀನ್ ಮಾಡಬೇಕಾದ್ರೆ ಅದರಲ್ಲೂ ಒಂದು ಟೊಮೊಟೊ ಹಣ್ಣಾಗಿತ್ತು. ಹಾಗಾಗಿ ಸ್ವಲ್ಪ ಇವತ್ತು ಟೊಮೊಟೊನೂ ಹಾರ್ವೆಸ್ಟ್ ಮಾಡಿದ್ದೀನಿ. ಇದು ದಾಸವಾಳ ಗಿಡ, ಅಂದರೆ ಇದು ಕ್ರೀಮ್ ಕಲರು, ಮಧ್ಯದಲ್ಲಿ ರೆಡ್ ಬರುತ್ತೆ ನೋಡಿ, ಸಿಂಗಲ್ ಪೆಟಲು, ಆ ಥರದ್ದು. ಇದ್ರಲ್ಲೂ ಅಷ್ಟೇ, ಅದು ಪ್ರೂನ್ ಮಾಡಿದ್ದೆ, ಅದು ಚೆನ್ನಾಗೆಲ್ಲ ಚಿಗುರು ಬಂದಿದೆ, ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ನೋಡಿ, ಈ ಥರ ಹಿಂಗೆ ಗುಂಪು ಗುಂಪಾಗಿ ಇರೋ ಥರ ಬಿಡಬಾರ್ದು ನಾವು ಗಿಡಗಳನ್ನ, ಅದಕ್ಕೆ ಗಾಳಿ ಆಡೋಕ್ಕೆಲ್ಲ ಅನುಕೂಲ ಮಾಡಿಕೊಡ್ಬೇಕು. ಇದು ಟೊಮೊಟೊ ಗಿಡ ತೆಗಿತಾ ಇದ್ದೀನಿ, ಯಾಕೆಂದರೆ ಅದು ಸಣ್ಣ ಸಣ್ಣದು ಹಣ್ಣು ಬಿಡುತ್ತೆ ನೋಡಿ, ಆ ಥರದ್ದು. ಇದೇನು ನನಗೆ ಹಾಕೋಕೆ ಇಷ್ಟ ಇರಲಿಲ್ಲ, ನಮ್ಮ ಮನೆಯವ್ರು ಬಲವಂತ ಮಾಡಿದ್ದಕ್ಕೆ ನಾನು ಅದನ್ನು ಬೀಜ ತೊಗೊಂಬಂದು ಹಾಕಿದ್ದೆ ಅಷ್ಟೇ. ಅದೇನು ಬೀಜ ಏನು ದುಡ್ಡು ಕೊಟ್ಟೆ ಅಂತ ತಂದಿರಲಿಲ್ಲ.
ಅಲ್ಲಿ ಒಂದು ನರ್ಸರಿಗೆ ಹೋದಾಗ ಅಲ್ಲಿ ಬೇಲಿಲಿ ಹುಟ್ಟಿತ್ತದು, ಅದು ಗೊಂಚಲು ಗೊಂಚಲು ಹಣ್ಣು ಬಿಟ್ಟಿದ್ದು ನೋಡಿ ಅವ್ರು ತಗೊಬಂದು ಹಾಕಿದ್ರು. ಅದು ಸುಮಾರು ಗಿಡ ಉಟ್ಕೊಂಡ್ಬಿಟ್ಟಿದೆ. ಅದು ಒಂಥರ ಅಂಟ್ಕೊಳುತ್ತೆ ಗಿಡ ಫುಲ್ಲು. ಹಂಗಾಗಿ ಅದು ಬೇಡ, ಹಣ್ಣು ಬೇರೆ ಸಣ್ಣ ಸಣ್ಣದಿತ್ತಲ್ಲ ಅಂತ ನಾನು ಅದೆಲ್ಲ ತೆಗೆದಾಕಿದೆ. ನೋಡಿ, ಇವಾಗ ಈ ಪಾಟಲ್ಲೂ ಅಷ್ಟೇ, ಫಸ್ಟ್ ಯಾವ ಥರ ಇತ್ತು, ಇವಾಗ ನೋಡಿ ಯಾವ ಥರ ಆಗಿದೆ. ಈ ಥರ ಇರಬೇಕು ಪಾಟ್ಗಳು. ಅಂದರೆ ಸುತ್ತಲೂ ನಾವು ಆ ಮಣ್ಣೆಲ್ಲ ಲೂಸ್ ಮಾಡೋಕ್ಕೂ ಸಹ ಅನುಕೂಲ ಆಗುತ್ತೆ. ನೋಡಿ, ಅದು ಆ ದಾಸವಾಳ ಗಿಡ ಚಿಗುರೆಲ್ಲ ಬಂದಿತ್ತಲ್ಲ ಬುಡದಲ್ಲಿ, ಅದೆಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ. ಫಸ್ಟ್ ಯಾವ ಥರ ಇತ್ತು, ಇವಾಗ ಯಾವ ಥರ ಆಗಿದೆ ನೋಡಿ. ಇದೂ ಅಷ್ಟೇ, ಇದಕ್ಕೆ ಒಂದು ಕೋಲ್ ಸಪೋರ್ಟ್ ಕೊಟ್ಬಿಟ್ಟು ನಾನು ಅದನ್ನು ದಾರ ಕಟ್ಟಿದ್ದೀನಿ. ಜಾನಿ ನೋಡಿ ಅಲ್ಲೇ ಮಲ್ಕೊಂಡಿದ್ದಾನೆ. ಅವ್ನಿಗೆ ಎಷ್ಟು ಹೇಳಿದ್ರು ಹೋಗೋ ಅಂದ್ರೂ ಹೋಗೋದೇ ಇಲ್ಲ ಅವನು. ನಾನು ಮನೆಗೆ ಹೋಗುವಾಗ ಬಾರೋ ಹೋಗೋಣ ಮನೆಗೆ ಅಂದಾಗ ಮಾತ್ರ ಬರ್ತಾನೆ, ಇಲ್ಲಾಂದರೆ ಹೋಗೋದಿಲ್ಲ, ಅಲ್ಲೇ ಮಲ್ಕೊಂಡಿದ್ದಾನೆ. ಒಂದೊಂದು ಸರಿ ಸೋಲಾರ್ ಅಡಿ ಹೋಗ್ತಾನೆ, ಒಂದೊಂದು ಸತಿ ಅಲ್ಲೋಗಿ ಮಲ್ಕತ್ತಾನೆ. ಏನು ಮಾಡೋಕ್ಕಾಗೋದಿಲ್ಲ ಅವನು. ನಾನು ಹೋಗೋವರೆಗೂ ಅವನು ಮನೆಗೆ ಹೋಗೋದಿಲ್ಲ. ನೋಡಿ, ಇದು ದಾಸವಾಳ ನನ್ನ ಫ್ರೆಂಡ್ ಮನೆಯಿಂದ ಕಟಿಂಗ್ ತೊಗೊಬಂದು ಹಾಕಿದ್ದು. ಇದು ಅಂದರೆ ಹೈಬ್ರಿಡ್ಡೇ. ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ಅಂತ. ನೋಡಿ, ಮೊಗ್ಗುನೂ ಅಷ್ಟೇ, ನಾನು ಅದು ಪಿಂಚಿಂಗ್ ಮಾಡಿದ್ದೆ, ಅಂದರೂ ಚೆನ್ನಾಗೆ ಮೊಗ್ಗೆಲ್ಲ ಬಂದಿದೆ, ಹೂವು ಸಹ ಅರಳಿದೆ ನೋಡಿ. ಇದು ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.